ಎಲ್ಲರಿಗೂ ನಮಸ್ಕಾರ. ಮೈಸೂರಿನ ಸಮಸ್ತ ನಿವಾಸಿಗಳಿಗೆ ಹನುಮ ಜಯಂತಿಯ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈ ಹನುಮ ಜಯಂತಿಯ ಒಂದು ಸಲುವಾಗಿ ನಮ್ಮ ಮೈಸೂರಿನಲ್ಲಿ ಒಂದು ಬೃಹತ್ ಮೆರವಣಿಗೆಯನ್ನು ಡಿಸೆಂಬರ್ 13ನೇ ತಾರೀಕು ಏರ್ಪಡಿಸಲಾಗಿದೆ. ಅರಮನೆಯ ಒಂದು ಏನು ಕೋಟೆ ಆಂಜನೇಯ ಸ್ವಾಮಿಯ ಒಂದು ಸಮೀಪದಲ್ಲಿ ಇದು ಪ್ರಾರಂಭ ಆಗುತ್ತೆ. ನಂತರ ಇದು ಇಡೀ ಮೈಸೂರಿನ ಒಂದು ಎಲ್ಲ ಬೀದಿಗಳಲ್ಲಿ ಈ ಒಂದು ಬೃಹತ್ ಮೆರವಣಿಗೆಯನ್ನು ನಡೀತದೆ. ಎಲ್ಲರೂ ಬಂದು ದೊಡ್ಡ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿದೆ. ಒಳ್ಳೆಯ ಧಾರ್ಮಿಕ ಆಚರಣೆ. ನಮ್ಮ ಆಂಜನೇಯ ಸ್ವಾಮಿಯ ಜಯಂತಿಯ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೈ ಜೋಡಿಸಬೇಕಾಗಿದೆ. ಧಾರ್ಮಿಕ ಅಭಿವೃದ್ಧಿ ಇರ್ಬೋದು, ಧಾರ್ಮಿಕ ರಕ್ಷಣೆ ಇರ್ಬೋದು, ಮತ್ತೆ ಧಾರ್ಮಿಕ ಒಂದು ಏನು ಜಾಗೃತಿ ಮೂಡಿಸುವ ದೃಷ್ಟಿಯಲ್ಲಿ ಈ ಒಳ್ಳೆ ಕಾರ್ಯಕ್ರಮವನ್ನು ನಾವು ಎಲ್ಲರೂ ಸಂಘಟಿಸಬೇಕಾಗಿದೆ, ಕೈ ಜೋಡಿಸಬೇಕಾಗಿದೆ. ಹನುಮ ಜಯಂತಿ ನಮ್ಮ ಮೈಸೂರಿನಲ್ಲಿ ಒಂದು ಹಲವಾರು ವರ್ಷದಿಂದ ಏರ್ಪಡಿಸ್ತಾ ಬಂದಿದೆ. ಇವಾಗ ಇದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳಿಬೇಕಾಗಿದೆ. ಮತ್ತೆ ಈ ವರ್ಷ ನಮ್ಮ ಆಂಜನೇಯ ಸ್ವಾಮಿಯ ಒಂದು ಏನು ತತ್ವಗಳಿದಾವೆ, ಯಾವ ರೀತಿ ಇಡೀ ಜೀವನ ಭಗವಾನ್ ರಾಮದ ಒಂದು ಸೇವೆಯಲ್ಲಿ ಮುಂದುವರಿತಾ ಬಂದಿದ್ದು ನಮ್ಮ ಆಂಜನೇಯ ಸ್ವಾಮಿ, ಅದೇ ರೀತಿ ನಾವು ಕೂಡ ದೇಶದ ಒಂದು ಸೇವೆಗಾಗಿ ನಾವೆಲ್ಲರೂ ನಿಲ್ಬೇಕಾಗಿರ್ತಕ್ಕಂಥದ್ದು ಈ ಒಂದು ಜಯಂತಿಯ ಒಂದು ಸಂದೇಶ. ಎಲ್ಲ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನೀವು ಕೈ ಜೋಡಿಸಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ. ಒಳ್ಳೆ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಡಿಸೆಂಬರ್ 13ನೇ ತಾರೀಕು ಬಂದು ಕೈ ಜೋಡಿಸಿ ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತಾ, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.